ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ G K brain boost YouTube ಚಾನಲ್ಗೆ ಸ್ವಾಗತ. ವಿಡಿಯೋ ಕೊನೆವರೆಗೂ ನೋಡಿ, ಉತ್ತರ ಗೊತ್ತಿದ್ದಲ್ಲಿ comment ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಶ್ನೆ ಒಂದು, ಹಳೆಬೀಡಿನ ಹಳೆಯ ಹೆಸರೇನು? A Vatapi, B Kishkindha, C Rakkasatangadi, D Dwarasamudra. ಸರಿ ಉತ್ತರ ಡಿ ದ್ವಾರಸಮುದ್ರ. ಪ್ರಶ್ನೆ ಎರಡು, ಬಂಗಾರದ ರೂಪಾಯಿಗಳು ಯಾವ ದೇಶದಲ್ಲಿ ಚಲಾವಣೆಯಲ್ಲಿವೆ? A Bharat, B France, C Saudi Arabia, D Sri Lanka. ಸರಿ ಉತ್ತರ ಸಿ ಸೌದಿ ಅರೇಬಿಯಾ. ಪ್ರಶ್ನೆ ಮೂರು, ಯಾವ ವಿಟಮಿನ್ ಕೊರತೆಯಿಂದ ಇರುಳು ಕುರುಡುತನ ಬರುತ್ತದೆ? Option A vitamin E, option B vitamin C, option D vitamin D, option D vitamin A. ಸರಿ ಉತ್ತರ ಆಪ್ಷನ್ ಡಿ ವಿಟಮಿನ್ ಎ. ಪ್ರಶ್ನೆ ನಾಲ್ಕು, ಯಾವ ದೇಶವು ಮೊದಲು ಆಯುರ್ವೇದ ಔಷಧಿಗಳನ್ನು ಕಂಡುಹಿಡಿದಿದೆ? A Bharat, B America, C Japan, D China. ಉತ್ತರ ಎ ಭಾರತ. ಪ್ರಶ್ನೆ ಐದು, ಯಾವ ತರಕಾರಿಯಿಂದ ಕಿಡ್ನಿಯಲ್ಲಿ ಕಲ್ಲು ಬರುತ್ತದೆ? ಎ ಟೊಮೊಟೊ, ಬಿ ಬದನೆಕಾಯಿ, ಸಿ ಬೀಟ್ರೂಟ್, ಡಿ ಈರುಳ್ಳಿ. ಉತ್ತರ ಎ ಟೊಮೊಟೊ. ಪ್ರಶ್ನೆ ಆರು, ಎರಡು ಸಾವಿರದ ಹನ್ನೊಂದರಲ್ಲಿ ಯಾವ ದೇಶವು ಸ್ವಾತಂತ್ರ್ಯವನ್ನು ಪಡೆಯಿತು? A Cuba, B Nepal, C Sudan, D ಯಾವುದೂ ಇಲ್ಲ. ಸರಿ ಉತ್ತರ ಸಿ ಸುಡಾನ್. ಪ್ರಶ್ನೆ ಏಳು, ಮೊದಲ ಮಾನವ ಯಾವ ದೇಶದಲ್ಲಿ ಹುಟ್ಟಿದ? A China, B America, C Africa, D Bharat. ಸರಿ ಉತ್ತರ ಸಿ ಆಫ್ರಿಕಾ. ಪ್ರಶ್ನೆ ಎಂಟು, ಚಹಾ ಕುಡಿದ ನಂತರ ಯಾವುದನ್ನು ತಕ್ಷಣ ತಿನ್ನುವುದರಿಂದ ಪ್ರಾಣ ಹೋಗಬಹುದು? ಎ ಜೇನುತುಪ್ಪ, ಬಿ ದ್ರಾಕ್ಷಿ, ಸಿ ಮಾವಿನ ಹಣ್ಣು, ಡಿ ಯಾವುದೂ ಇಲ್ಲ. ಸರಿ ಉತ್ತರ ಎ ಜೇನುತುಪ್ಪ. ಪ್ರಶ್ನೆ ಒಂಬತ್ತು, ಭೂಮಿ ಮೇಲೆ ಎಷ್ಟು ಸಾಗರಗಳಿವೆ? ಎ ಐದು ಸಾಗರಗಳು, ಬಿ ಆರು ಸಾಗರಗಳು, ಸಿ ಏಳು ಸಾಗರಗಳು, ಡಿ ಎಂಟು ಸಾಗರಗಳು. ಉತ್ತರ ಎ ಐದು ಸಾಗರಗಳು. ಪ್ರಶ್ನೆ ಹತ್ತು, ಮಲಗಿದ ಕೂಡಲೇ ನಿದ್ದೆ ಬರಲು ಯಾವ ಹಣ್ಣು ಸೇವಿಸಬೇಕು? ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ದಾಳಿಂಬೆ, ಡಿ ಸೇಬು.
ಸರಿ ಉತ್ತರ ಎ ಬಾಳೆಹಣ್ಣು. ಪ್ರಶ್ನೆ ಹನ್ನೊಂದು, ಯಾವ ಗಿಡವು ಹಾವಿನ ವಿಷವನ್ನು ತೆಗೆದುಹಾಕುತ್ತದೆ? ಎ ಮಾವಿನ ಗಿಡ, ಬಿ ಪುದೀನ, ಸಿ ತುಳಸಿ, ಡಿ ನಾಗಮೋಹ. ಸರಿ ಉತ್ತರ ಡಿ ನಾಗಮೋಹ. ಪ್ರಶ್ನೆ ಹನ್ನೆರಡು, ಮಾನಸಿಕ ಒತ್ತಡ ಕಡಿಮೆ ಮಾಡಲು ಉತ್ತಮ ಪಾನೀಯ ಯಾವುದು? ಎ ನೀರು, ಬಿ ಕಾಫಿ, ಸಿ ಹಾಲು, ಡಿ ಗ್ರೀನ್ ಟೀ. ಸರಿ ಉತ್ತರ ಡಿ ಗ್ರೀನ್ ಟೀ. ಪ್ರಶ್ನೆ ಹದಿಮೂರು, ಸಕ್ಕರೆಯನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A Bharat, B China, C America, D Japan. ಸರಿ ಉತ್ತರ ಎ ಭಾರತ. ಪ್ರಶ್ನೆ ಹದಿನಾಲ್ಕು, ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ವ್ಯಕ್ತಿಗೆ ಹೆಚ್ಚು ಸೆಕೆ ಆಗುತ್ತದೆ? ಎ ಹಸಿರು, ಬಿ ಬಿಳಿ, ಸಿ ಕಪ್ಪು, ಡಿ ಹಳದಿ. ಉತ್ತರ ಸಿ ಕಪ್ಪು. ಪ್ರಶ್ನೆ ಹದಿನೈದು, ನೇರಳೆ ಬಣ್ಣದ ಟೊಮೊಟೊ ಯಾವ ದೇಶದಲ್ಲಿ ಕಂಡುಬರುತ್ತದೆ? A Bharat, B Germany, C England, D America. ಸರಿ ಉತ್ತರ ಗೊತ್ತಿದ್ದಲ್ಲಿ comment ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.